SDRF ತಂಡದಿಂದ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅವಶೇಷವನ್ನ ತೆಗಿತಾ ಇದ್ದಾರೆ SDRF ಟೀಮ್ನವರು. ಮನೆ ತೆರವು ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ದಾರೆ. ಸ್ಥಳಕ್ಕೆ ಬಿಬಿಎಂಪಿ ಮುಖ್ಯ ಆಯುಕ್ತ maheshwar rao ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅವ್ರ ಮನೆ ಏನು ದುರಸ್ತಿ, ಅವ್ರ ಮನೆ ಏನು ಬಿದ್ದೋಗಿದೆಯೋ ಅಥವಾ ಛಾವಣಿ ಹೋಗಿದೆಯೋ, ಗೋಡೆ ಬಿದ್ದಿದೆಯೋ ಅದನ್ನೆಲ್ಲ ರೆಡಿ ಮಾಡಿಕೊಡ್ತಾರೆ. ಬಟ್ ಈಗ ಗೊತ್ತಾಗಬೇಕಾಗಿರೋದು ಅಸಲಿ ಕಾರಣ ಏನು ಅಂತ. ಸಿಲಿಂಡರ್ ಸ್ಫೋಟ ಆಗಿದ್ದ ಅಥವಾ ಬೇರೆ ಏನಾದರೂ ಅನ್ನೋದು ಗೊತ್ತಾಗಬೇಕು. ಬಿಬಿಎಂಪಿ ಮುಖ್ಯ ಆಯುಕ್ತರು ಕೂಡ ಬಂದಿದ್ದಾರೆ. ನಿಗೂಢ ಸ್ಫೋಟ ರಹಸ್ಯ ಕೆದಕೋಕೆ ಖಾಕಿ ಈಗ ಮುಂದಾಗಿದೆ. ಸ್ಫೋಟ ಸಂಭವಿಸಿದ ಸ್ಥಳಗಳಲ್ಲಿ ಇಂಚಿಂಚು ಶೋಧ ನಡೀತಾ ಇದೆ. ಬ್ಲಾಸ್ಟ್ ಆದ ಅವಶೇಷಗಳನ್ನ ಪತ್ತೆ ಹಚ್ಚುತ್ತಿದ್ದಾರೆ ಪೊಲೀಸರು. ಬಾಂಬ್ ನಿಷ್ಕ್ರಿಯ ದಳದಿಂದಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ನೋಡಿ, ಇನ್ನೂ ಪ್ರಾಥಮಿಕವಾಗಿ ಗೊತ್ತಾಗಿರೋದು ಇದು ಸಿಲಿಂಡರ್ ಸ್ಫೋಟ ಅನ್ನೋದು ಗೊತ್ತಾಗಿದೆ ಅಷ್ಟೇ. ಅದು ಸಿಲಿಂಡರ್ ಸ್ಫೋಟಕ್ಕೆ ಇಷ್ಟೆಲ್ಲ ಮನೆಗಳೇ ಬಿದ್ದೋಗುತ್ತವ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಸಹಜವಾಗಿ ಕೆಲವು ದೊಡ್ಡ ಮಟ್ಟದ ಸ್ಫೋಟಗಳಾದಾಗ ಅಥವಾ 4-5 ಸಿಲಿಂಡರ್ ಸ್ಫೋಟ ಆದಾಗ ಆಗಿರುವಂಥ ಉದಾಹರಣೆಗಳಿದ್ದಾವೆ. ಆದರೆ ಇಲ್ಲಿ ಅನುಮಾನಗಳು ಬೇರೆ ಥರನೇ ಇದ್ದಾವೆ. ಏನೋ ಬೇರೆ ಏನೋ ಬ್ಲಾಸ್ಟ್ ಆಗಿರಬೇಕು ಅಂತೇಳಿ, ಬಾಂಬ್ ಗಿಂಬ್ ಇರ್ಬೋದಾ, ಈ ರೀತಿ ಅನುಮಾನಗಳಂತೂ ಖಂಡಿತ ಇದ್ದಾವೆ. ಬಟ್ ಯಾವುದನ್ನು ಕೂಡ ಸ್ಪಷ್ಟತೆ ಇಲ್ಲ ಇಲ್ಲಿ. ಹಾಗಾಗಿನೇ SDRFನವರು ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ, ಎಲ್ಲ ಅವಶೇಷಗಳನ್ನು ತೆಗಿತಾ ಇದ್ದಾರೆ. ಏನಾದರೂ ವಸ್ತುಗಳು, ಸ್ಫೋಟಕ ವಸ್ತುಗಳೇನಾದರೂ ಅಲ್ಲಿ ಸಿಗ್ಬೋದು ಅನ್ನೋದು ಗೊತ್ತಾಗಬೇಕು. ಯಾಕಂದರೆ ಮನೆಯ ಗೋಡೆಗಳು ಎಲ್ಲ ಛಿದ್ರ ಛಿದ್ರ ಆಗಿಬಿಟ್ಟಿದೆ. ಬೆಂಕಿ ಹೊತ್ಕೊಳ್ತಾ ಇತ್ತು ಸಿಲಿಂಡರ್ ಬ್ಲಾಸ್ಟ್ ಆಗಿದ್ರೆ, ಬೆಂಕಿನೇ ಹೊತ್ಕೊಂಡಿಲ್ಲ ಅಂತ ಹೇಳಿದರು ಸ್ಥಳೀಯರಲ್ಲಿ ಯಾರು. ಹಾಗಾಗಿನೇ ಇದು ಯಾವುದಾದ್ರೂ ಸ್ಫೋಟಕ ವಸ್ತುಗಳೇನಾದರೂ ಇತ್ತಾ ಅಥವಾ ಬೇರೆ ಏನಾದರೂ ಸಂಗ್ರಹಿಸಿಡ್ಲಾಗಿತ್ತಾ? ಯಾಕಂದರೆ ಕೆಲವು ಕಡೆ ಈ ಕೆಮಿಕಲ್ಗಳನ್ನು ಸಂಗ್ರಹ ಮಾಡಿರ್ತಾರೆ, ಹಾಗಾಗಿ ಆ ಥರದ್ದೇನಾದರೂ ಆಗಿರ್ಬೋದಾ ಇಲ್ಲಿ? ಇನ್ನೂ ಕಾರಣ ನಿಗೂಢವಾಗಿದೆ. ಮನೇಲಿರುವಂತಹ ಎಲ್ಲ ವಸ್ತುಗಳು ಚಿಲ್ಲಾಪಿಲ್ಲಿ ಆಗಿದ್ದಾವೆ. ಒಂದು ಮನೆಯಲ್ಲ, 7ರಿಂದ 8 ಮನೆಗಳು ಡ್ಯಾಮೇಜ್ ಆಗಿದ್ದಾವೆ ಇಲ್ಲಿ. ಒಬ್ಬ ಬಾಲಕ ಮೃತಪಟ್ಟಿದ್ದಾನೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಮೊದಲ ಮಹಡಿಯಲ್ಲಿ ಏನಿದ್ರು ಕಸ್ತೂರಮ್ಮ ಅಂತೇಳಿ, ಅಲ್ಲಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಮೂಲ ಕಾರಣವನ್ನು ಈಗ ಹುಡುಕ್ಲಿಕ್ಕೆ ಪೊಲೀಸರು ತನಿಖೆಗಿಳಿದಿದ್ದಾರೆ. ಬಾಂಬ್ ಸ್ಕ್ವಾಡ್ ಹಾಗೆ ಶ್ವಾನದಳವು ಕೂಡ ಸ್ಥಳಕ್ಕೆ ಬಂದಿದೆ, ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಅಸಲಿ ಕಾರಣ ಗೊತ್ತಾಗಬೇಕು. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ ಚೆನ್ನೈನ ಪಾಳ್ಯದಲ್ಲಿ ಆಗಿರುವಂತಹ ಘಟನೆ ಇದು. ಯಾಕಂದರೆ ನಿಗೂಢವಾಗಿ ಏನಾದರೂ ಇರ್ಬೋದಾ, ಸ್ಫೋಟದ ವಸ್ತುಗಳೇನಾದರೂ ಇತ್ತಾ? ನೋಡಿ, ಈ ರಾಮೇಶ್ವರಂ ಕೆಫೆದು ಹಾಗೆ ಆಯಿತು. ಆರಂಭದಲ್ಲಿ ಯಾರು ಇಲ್ಲ ಏನೋ ಒಂದು ಸಣ್ಣ ವಸ್ತು ಬ್ಲಾಸ್ಟ್ ಆಗಿರ್ಬೇಕು ಅಂದ್ಕೊಂಡ್ರೆ, ಆಮೇಲೆ ಗೊತ್ತಾಯಿತು ಬಾಂಬ್ ಅಂತೇಳಿ. ಹಾಗೆ ಆರಂಭದಲ್ಲಿ ಯಾವುದು ಗೊತ್ತಾಗೋದಿಲ್ಲ, ತನಿಖೆ ಆದಮೇಲೆ ಅದ್ರ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ನಾವು ಹೇಳೋಕ್ಕಾಗೋದಿಲ್ಲ ಅದನ್ನೇ ಫೈನಲ್ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ.
ಒಂದು 65 ಕುಟುಂಬ ಜನರು ಕುಟುಂಬಸ್ಥರು ಅಲ್ಲಿದ್ದಾರೆ. ಅವರಿಗೆ ಇಮಿಡಿಯೇಟ್ಲಿ ಒಂದು ಚೌಲ್ಟ್ರಿ ವ್ಯವಸ್ಥೆ ಲೋಕಲ್ ಅವರು ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದರು. ಮತ್ತು ಕೆಲವು ಜನರು ಹಾಸ್ಪಿಟಲ್ನಲ್ಲಿ ಇದ್ದಾರೆ. ಹಾಸ್ಪಿಟಲ್ನಲ್ಲಿ ಒಂದು 10 ಅಥವಾ 11 ಜನ ಈಗಾಗಲೇ ಇದ್ದಾರೆ. ಅದು ಒನ್ಸ್ the info ಇದು ಪೊಲೀಸ್ ಅವರು ತಿಳಿಸಿ ಕಳೆದು ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ಆ ಗಾಯಾಳುಗಳ ಚಿಕಿತ್ಸೆ ಆಗಿರ್ಬೋದು, ಮತ್ತೆ ಇಲ್ಲಿ
ಅದು ನೋಡ್ಕೊಳ್ತೀವಿ, ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ.
ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ ಸರ್. ಟೋಟಲ್ ಮನೆ ನಿಮ್ಮ ಈಗ ನೋಡಿರೋ ಪ್ರಕಾರ ಎಷ್ಟು ಮನೆ ಡ್ಯಾಮೇಜ್ ಆಗಿದೆ?
ಮತ್ತು we have got around 17 ಮನೆದು ಲಿಸ್ಟ್ ಇದೆ. ಕೆಲವುದರಲ್ಲಿ ಜಿಂಕ್ ಶೀಟ್ ಹೋಗಿದೆ, ಕೆಲವುದರಲ್ಲಿ ಸ್ವಲ್ಪ ಗೋಡೆಗಳು ಸ್ವಲ್ಪ ವೀಕ್ ಆಗಿರ್ಬೋದು. ಕೆಲವು 6 ಮನೆಗಳಲ್ಲಿ ಈಗಾಗಲೇ ರೂಫ್ ಎಲ್ಲ ಸ್ವಲ್ಪ ಬಿದ್ದಿದೆ. ಸೊ ಅದು ಸ್ವಲ್ಪ ನಾವು ಎಲ್ಲ ಡೆಬ್ರಿ ಕ್ಲಿಯರ್ ಆಗಿದ ತಕ್ಷಣ ನಮ್ಮ ಇಂಜಿನಿಯರ್ಸ್ ಅದರ ಸ್ಟ್ರೆಂತ್.